ನೋಡ್ರಿ ಬೈ, ಲಕ್ಷ್ಮಿ ಮುಟ್ಲ ಅಂಜಿಗೆ ಬರಾಕತ್ತದ. ಓ, ಸ್ನಾನ ಮಾಡ್ಬೇಕತ್ತ. ಇಲ್ಲಿ ನೋಡ್ರಿ, ತಿಕ್ಕಾಕತ್ತ. ಇಲ್ಲಿ ನೋಡ್ರಿ, ಮುಂದೆ ಸರ್ ಅಕ್ಕ ನೋಡ್ರಿ ಹೆಂಗ್ ನೋಡಕತ್ತ ನಮ್ಗೆ. ಬಾಜು ನೋಡ್ರಿ, ದೊಡ್ಡದು ಮಸ್ತ್ ಕಾಣ್ತದ. ವ್ಯೂ ನೋಡ್ರಿ ಹೆಂಗ್ ಕಾಣ್ತದ. ಬಾಜು ಹಂಪಿ ಕಾಣ್ತದ. ನೋಡ್ರಿ ಬೈ, ಸೊ ಬಂದ್ಬಿಟ್ಟು ಸಿಗ್ತೀವಿ. ಪಟ್ಟಿಗೆ ನೀರೇ ಬಿಟ್ಟು ನೋಡ್ರಿ. ಮಂಜಾನ ಮೂಲಿ ಭಾರಿ ಎಲ್ಲರ್ಗ ಬೇರೆ ಬಿಡ ಬಿಡಕತ್ತಿತ್ತು. ವಾ, ಇದೆ ನೋಡ್ರಿ ಆ ಗಿಡ ತೋರಿಸ್ತಾರಲ್ಲ, ಅಂಜಾದ್ರಿ ಗಿಡ ಅಂದ್ರೆ ಇದೆ. ಇಲ್ಲೇ ಕಾಯಿ ಹೊಡಿಬೇಕು. Good morning guys, welcome back to my new vlog. By, time ಇವಾಗ 3 ಆಗ್ಯದ. ನಾವು ಹೊಂಟೀವಿ ಟ್ರಿಪ್ಪಿಗೆ. ನಿಮಗೆ ಹೇಳ್ತೀನಿ ಎಲ್ಲಿ ಹೊಂಟಿವಿ ಅಂತ. ಇಷ್ಟು ಮುಂಜಾನೆ ಎದ್ದು ಸ್ನಾನ ಏನೋ ಮಾಡಿನೇ ಸಿಗಕತ್ತಿ ನಿಮಗೆಲ್ಲರಿಗೆ. ಮುಂದೆ ಸ್ವಲ್ಪ ಕತ್ತಲು ಕಾಣ್ತದ, ಸ್ವಲ್ಪ ಟಾರ್ಚ್ ಹಾಕೊಂಡ್ರಿ ಬೈ. ಟೂರಿಗೆ ಹೊಂಟಿವಲ್ಲ, ಎಲ್ಲ ನಮ್ಮ ಹುಡುಗರು ಎಲ್ಲರೂ ಕಲ್ದು ಅಲ್ಲಿ ಮಂಜು ಅಣ್ಣ, ನನ್ನ ತಮ್ಮನವ್ರು ಎಲ್ಲರಾರ. ಸ್ನಾನ ಏನೋ ಮಾಡ್ಕೊಂಡು ತಣ್ಣ ನೀರಿನಿಂದ 3 ಗಂಟೆಗೆ ಬ್ರಷ್ ಭೀ ಮಾಡಿದೆ, ಎಲ್ಲ ಮಾಡಿದೆ ಬೈ. ಹೊಂಟಿವಿ ಬೈ. ಯಾವ ಊರಿಗೆ ಅಂತಂತಂದ್ರೆ ಹೇಳ್ತೀನಿ, ಸರ್ಪ್ರೈಸ್. ಊರ ಹೆಸ್ರು ಹೇಳ್ತೀನಿ ಮುಂದೆ. ಕ್ರಷರ್ ನಿಂತದ. ಹುಡುಗರು ಗಾಂಧಿ ಚೌಕದಾಗ ಯಾರು ಕಾಣಿಸಲ್ಲಾಗ್ಯದ, ನಾನು ಒಬ್ಬನೇ ಕಾಣಕತ್ತೀನಿ ಬೈ. ನಡ್ರಿ ಬೈ, ಹೋಗಮ್. ಮುಂಜಾನೆ ಮುಂಜಾನೆ ಸ್ನಾನ ಫಸ್ಟ್ ಟೈಮ್ ಮುಂಜಾನೆ 3 ಗಂಟೆಗೆ ಮಾಡಿದ್ದು. ಜಿಂದಗಿದಾಗ ಪೈಲಿ ಬಾರ ಇದೆ ಜೀವನದಾಗ. ನೋಡಮ್, ನಮ್ಮ ಹುಡುಗರೆಲ್ಲ ಸ್ನಾನ ಮಾಡಿ ಕುಂತಾರ, ಹೋಗಮ್ರಿ ಬೈ. ನಾಯಿ ಬಂದವ, ನಾ ಬರೋ ತಡನೇ ಬಂದವ. ಕಲರ್ ಕಲರ್ ಕಾಣ್ತಾವ ನೋಡ್ರಿ ಇವ್ರ ಕಣ್ಣಿಗೆ.
Hi guys, Anjanadri, Abhi, come to Anjanadri.
ಕೋತಿ ಬಂದ.
ಏನಾಯ್ತು? ಲೈಕ್ ಚಾನಲ್ करना.
ಏನ್ ಕರ್ನ?
ಲೈಕ್.
ಇದೆ.
ಲೈಕ್ ಚಾನಲ್.
ತೊದ್ದ.
ಯೂಟ್ಯೂब में गांधी चौक जा रहा ಹಂಪಿ.
ಕನ್ನಡದಾಗ ಕಡಿತೀವಿ ಹಿಂದಿ ಮಾತಾಡಿದ್ರೆ, ಕನ್ನಡದಾಗ ಮಾತಾಡು ಏನಂತ.
ಕನ್ನಡದಾಗೆ ಮಾತಾಡೋದು ನಾವು.
ನಮ್ ಗಾಡಿ ಬಂತ, ಪೂಜೆ ಮಾಡಕತ್ರ. ನಗ್ಬಾರ್ಲೆ ಸೀರೆ, ನೀನ್ ನಗ್ತಾರಲ್ಲ. ನಮ್ ದರ್ಶನ್. Hello, hello.
Hello Darshan.
Darshan ಪೂಜೆ ಮಾಡಕತ್ತಾನ. ಹಾ, ಏ, ಹೋಗ್ತಾ ಇದೀವ, ಹೊಂಟಿವ. ಏನ್ ಹೌದು ಮಂತ್ರ? ನಿನಗೆ ಹುಡುಕಾಡಿದ್ವಿ ಇಟ್ಟತ್ತ. ಅಲ್ಲಿ ಹೋಗಿ ಹುಡುಕಾಡಿ ಬಂದು ಸ್ಟೇಷನ್ದಾಗ ನೀನ್ ಸಿಕ್ಕಿಲ್ಲ ಅಂತ.
बोलो जय श्री राम.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಗಾಡಿ ಒಳಗ್ ಫೋಟೋ ಶೂಟ್ ಮಾಡಕತ್ತಿದ್ವಿ ಇಷ್ಟೊತ್ತು. ಸಿನ ಹೊಂಟಿ ನಾವು ಬಿಟ್ಟು ನಿನಗ.
Happy journey.
ಹೊಂಟಿ ನಮ್ಮ ಹುಡುಗರೆಲ್ಲ ಹಿಂದೆ ಕುಂತಾರ. ನಾವು ನಾ ಹಿಂದೆ ಕೊಡ್ತೀನಿ, ಮುಂದೆ ಮಜಾ ಬರಲ್ಲ. ಹಿಂದೆ ಆರಾಮ್ ಕಾಲ್ ಹಾಕೊಂಡು ಮುಕ್ಕೊಡ್ಬೋದು. ಬೈ ಒಳಗಡೆ ಸಿಗಮ್ ನಡ್ರಿ.
ಮಜಾ ಮಜಾ.
ಬಾಯ್. ಮುಂದೆ ನಮ್ಮ ಅಣ್ಣನವ್ರು ಕುಂತಾರೆ ಎಲ್ಲಾರ. ಕತ್ತಲ್ಲ ಯಾರಿಗ್ ಕಾಣಿಸಲಾಗ್ಯದ, ಆಗ್ಲ ತೋರಿಸ್ತೀನಿ ನಿಮ್ಗೆಲ್ಲರಿಗೂ. ನಮ್ಮ ಹುಡುಗರು ಫುಲ್ ಖುಷಿ, ಫುಲ್ ಎಕ್ಸೈಟ್ಮೆಂಟ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ
ಜೈ ಭವಾನಿ, ಜೈ ಶಿವಾಜಿ, ಜೈ ಶ್ರೀರಾಮ್, ಜೈ ಭವಾನಿ,
ಜೈ ಶ್ರೀರಾಮ್. ಗಾಡಿ ಒಳಗೆ ಡೀಸೆಲ್ ಹಾಕ್ಸಕತ್ತೀವಿ ಬೈ. ಮಂಜಣ್ಣ ಹಾಕ್ಸಕತ್ತ.
ಆಕಾಶ್ ಬಾಯ್.
ಏ ನೋಡೋಣ ಇವಾಗ ಕೋತಿ. ನಾಷ್ಟ ಮಾಡಕ ಒಂಟಿ. ಇದು ಯಾವ್ರಣ?
ರೊಕ್ಕ ತಿಂತೀನಿ.
ಹಾ ರೊಕ್ಕವ, ಹಾ ರೊಕ್ಕ. ಯಪ್ಪ ಅಣ್ಣ, ಏ ಅಣ್ಣ ರೊಕ್ಕ ತಂದ ಇವಾಗ.
25 ಜನ ತಿಂತೀನಿ ರೊಕ್ಕನು.
ಎಷ್ಟ್ ತಂದಿಲ್ಲ ನನ್? ಬರ್ರಿ, ಏನೇನ್ ತಿಂತೀರಿ ತಗೋರಿ ಬರ್ರಿ.
ಹಾಯ್ ಗೈಸ್, ಗಂಗಾವತಿ ನಾಷ್ಟ ಮಾಡಕ್ ಇಳಿದೀವಿ.
ಗಂಗಾವತಿ ಬಸ್ ನಿಲ್ದಾಣ ಹತ್ತಿರ ನಾಷ್ಟ ಮಾಡಲು ಬಂದಿದ್ವಿ.
ನಾಷ್ಟ ಮಾಡಕತ್ತೀವಿ. ನಾಷ್ಟ ತಗೊಂಡ್ ನಮ್ಮ ಹುಡುಗರೆಲ್ಲ ದೋಸೆ ಮುಂದ್ ಪಂಗ್ಲ ಎಲ್ಲ ತಗೊಂಡಾರ ಬೈ. ನಾವು ನಾಷ್ಟ ಮಾಡಿ ಸಿಗಣ. ಅಂಜನಾದ್ರಿ ಬಂದೀವಿ. ಇಲ್ಲಿ ನೋಡ್ರಿ ಈಗ ಕ್ಯಾಮರಾ ಅದ, ಶೂಟ್ ಮಾಡ್ಕೊಂಡ್ ನಾವು ಮ್ಯಾಗ ಹೊಂಟಿವಿ. ಹಾ ಕಾಯಿ ತಗೊಂಡಿವಿ, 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 ಕಾಯಿ ತಗೊಂಡಿವಿ. ನಮ್ಮ ಅಣ್ಣನವರೆಲ್ಲ ಅಲ್ಲೇ ಯಾರ ಮುಂದ. ಅಲ್ಲಿ ನೋಡ್ರಿ, ಕಾಯಿ ತಗೋರಿ ಕಾಯಿ ತಗೋರಿ ಅಂತ ಕಾಡಿಸ್ತಾರ. ಹಂಗೆ ಕಾಡಿಸ್ತಿರ್ತಾರ, ನಾವು ಟೆನ್ಷನ್ ತಗೋಬಾರ್ದು. ನಡ್ರಿ ಬೈ. ಕಲ್ಲಿ ನೋಡ್ರಿ, ನಮ್ಮ ಅಣ್ಣ ನಮ್ಮ ಸಲ ಕಾಯಕತ್ತಾರ ಮುಂದ. ಅಣ್ಣ ಇಲ್ಲಿಂದ ಎಂಟ್ರೆನ್ಸ್, ಸೆಕೆಂಡ್ ಎಂಟ್ರೆನ್ಸ್, ಫಸ್ಟ್ ಅಲ್ಲ ಇದು. ಇಲ್ಲಿ ನೋಡ್ರಿ ಮುಂದ ಮಸ್ತ್ ಅದ. ಎಲ್ಲರೂ ಏರಿದ್ರ ಏನಾಗದ.
ಗೈಸ್, ಎಂಟ್ರಿ.
ನಡ್ರಿ ಬೈ. ಎಂಟ್ರೆನ್ಸ್ ಇದೆ. ಹಿಂಗೆ ಸ್ಟ್ರೈಟ್. ಜೈ ಶ್ರೀರಾಮ್. ಇಲ್ಲಿ ನೋಡ್ರಿ ಹಾಕೋತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಭವಾನಿ, ಜೈ ಶಿವಾಜಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡ್ರಿ ಮ್ಯಾಗಾರ. ಬಾ. ತೆಕ್ಕೊಡು, ತೆಕ್ಕೊಡು, ತೆಕ್ಕೊಳ್ಳಿ. ಬಾಟಲ್ ತಗೋ.
ತಕೊಡು, ತಕೊಡು.
ತೆಕ್ಕೊಡು, ಕಡೆಲ್ಲ.
ಏನ್ ಮಾಡಲ್ಲ.
ತೆಕ್ಕೊಡು, ತೆಕ್ಕೊಡ್ದ ತಾಳೆ.
ನಮ್ಮ ತಮ್ಮ ಜಾನ್.
ಕುಡಿಗ.
ಕುಡ್ಸೋಕ.
ಕುಡಿಸ್.
ನಂದಂತೆ ನಂದ.
ಅನಂತಪುರ ನೀರು ಬಿಡುದು ಮಂಜಣ್ಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೋದ್ರಿ ಅಣ್ಣ, ಇಲ್ಲೇ ಕಲಸ ಆದ್ರ ಹುಡುಗರು. ಮಂಜಣ್ಣ, ಅದೇ ನೋಡ, ನಮ್ಮ ಫಾರ್ಮದಿಂದ ಕಾಣತ್ತ. ನಮ್ಮ ಜಗ್ಗಿ ಬರಕತ್ತ ಹಾಗೆ ಸಿಗ್ತೀವಿ. ವ್ಯೂ ನೋಡ್ರಿ ಹೆಂಗ್ ಕಾಣ್ತದೆ. ಬಾಜು ಹಂಪಿ ಕಾಣ್ತದ. ನೋಡ್ರಿ ಬೈ, ಸೊ ಬಂದ್ಬಿಟ್ಟು ಸಿಗ್ತೀವಿ. ಬಿಟ್ಟಿದ್ದು ಏರ್ತಾ ಏರ್ದಿ ಅಪ್ಪೋ. ಜೈ ಶ್ರೀರಾಮ್. ಅಕ್ಕ ನೋಡ್ರಿ ಹೆಂಗ್ ನೋಡ್ಲಕತ್ತಾಳ ನಮ್ಗೆ. ಜೈ ಶ್ರೀರಾಮ್. ಬೈ, ಏನೇರಕತ್ತಾರ ಮಂದಿ.
ಕುಂತಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನಡೀರಿ ಬಾಯ್, ದೂರ ಬಿಟ್ಟಿದ್ದು ನಡೀತಾ ಕಾಣ್ಸಕತ್ತಲ್ಲ ನಿಮ್ಮೆಲ್ಲರಿಗೆ. ನಡ್ರಿ ಬೈ, ಮ್ಯಾಗ ಕಿಲ್ ನೋಡ್ರಿ ವ್ಯೂ ನೋಡ್ರಿ. ಓ, ತಣ್ಣಗದ ಇಲ್ಲಿ, ಫುಲ್ ತಣ್ಣಗದ. ಅಲ್ಲಿ ನೋಡ್ರಿ, ಫೋಟೋ ಶೂಟ್ ಅಂಕಲ್ ಗಿಚ್. ಜೈ ಶ್ರೀರಾಮ್. ನೀರು ಬಿಟ್ಟಿದ್ದಪ್ಪು ನೋಡ್ರಿ ಬೆವರು. ನಮ್ಮ ಹುಡುಗರೆಲ್ಲ ಬೇರೆ ಬಿಟ್ಟಿದ್ದು.
ನಮ್ಮ ತಮ್ಗೆಲ್ಲ ಮುಖ.
ಅಣ್ಣ ಬರ್ಲಿ. ನೀರೇ ಬಿಟ್ಟು ನೋಡ್ರಿ. ಮಂಜಾಣ ಭಾರಿ ಎಲ್ಲರ್ಗ ಬೇರೆ ಬಿಡ ಬಿಡಕತ್ತಿತ್ತು. ವಾ, ಭಾಳ ಡೇಂಜರ್ ಮಂಜಾಳ. ನೀರಿನ ಬಾಟ್ಲ್ ಗಾಡಿಯಾಗಿಟ್ಟು ತರ್ಬೇಕು, ತಂದಲ್ಲ. ಪುಣ್ಯ ಬರ್ಲಿ, ನೀರು ತ. ದರ್ಶನ ಮಾಡಕ್ಕೆ ನಡೆದೆ. ಇದು ನೋಡ್ರಿ ಆ ಗಿಡ.
ಹಾಯ್ ಗೈಸ್, ಕಾಯಿ ಹೊಡ್ಯಕ್ ಹೊಂಟೀವಿ ಈಗ.
ಇದೆ ನೋಡ್ರಿ ಆ ಗಿಡ, ತೋರಿಸ್ತಾರಲ್ಲ ಅಂಜಾದ್ರಿ ಗಿಡ ಅಂದ್ರೆ ಇದೆ. ಇಲ್ಲೇ ಕಾಯಿ ಹೊಡಿಬೇಕು. ನಾವು ಒಳಗೆ ದರ್ಶನ ಮಾಡಕ್ ಹೊಂಟಿವಿ. ವ್ಯೂ ನೋಡ್ರಿ ಬೈ.
ಕಾಯಿ ಹೊಡ್ಯಂಬ.
ಇಂದ ಕೈಲಿ ಹೊಡ್ಯವ.
ಇಲ್ಲ.
ಅಲ್ಲಿ ನೋಡ್ರಿ, ಹಂಗೆ ಜಪ ಮಾಡಕತ್ತಾರ.
ಆಕಾಶ್ ಕಾಯಿ.
ಇವಾಗ ಒಳಗೆ ದರ್ಶನ ಮಾಡಕ್ ಹೊಂಟಿವಿ. ಒಳಗ ಫೋನ್ ಅಲವಿಲ್ಲ ಅಂದ್ರೆ ನಾವು ದೂರ ನಿಂತು ಮಾಡಮ್ಮ ವಿಡಿಯೋ. ಹೊರಗೆ ಏನಾದ್ರು ಕರೆಯಲ್ಲ. ನೋಡ್ರಿ, ದರ್ಶನ ಮಾಡಿ ಸಿಗ್ತೀವಿ ನೋಡ್ರಿ. ಬೈ, ಪೂರಾ ಮ್ಯಾಗ ಬಂದಿವಿ.
ನಾನು ನಮ್ಮ ಅಣ್ಣ ಜಾನ್.
ಹಿಂದಿಂದ ವ್ಯೂ ತೋರಿಸ್ತೀನಿ ನೋಡ್ರಿ. ಕಲ್ಲಿ ಕಾಣಿಸ್ದಲ್ಲ ಹಂಪಿ, ಕಲ್ಲಿ ಕಾಣಿಸ್ತಿರ್ಬೋದು.
ಅಂಜನಾದ್ರಿ
ಆ ಕಡೆ ಹಂಪಿ, ಆ ಕಡೆ ಹೋಗಮ್. ಈಗ ನಮ್ಮ ಅಣ್ಣನವ್ರು ನಾವೆಲ್ಲ ಫೋಟೋ ಶೂಟ್ ಮಾಡಕತ್ತೀವಿ.
ರಾತ್ 4 ವರ್ಷ.
ಸಿಗ್ತೀವಿ ಸ್ವಲ್ಪ ಹತ್ತಿರ ತನಕ. ಇವತ್ತು ಫೋಟೋ ಶೂಟ್ ಮಾಡಕತ್ತೀವಿ. ಇವಾಗ ಕೆಳಗಡೆ ಬಿಸಿಲು ಬಿಸಿಲು ತಳಗಿಳಿದೆ. ಮೆಲ್ಕ ದರ್ಶನ ಬೆಳಗಿದ್ದಿಲ್ಲ ತೆಕ್ಕದ ತೆಗ್ದಾಗ ಬಿದ್ದಂದ್ರ ಆ ಕಡೆ ನಾವು ಬರ್ರಿ. ಕೆಳಗೆ ಸಿಗ್ತೇನೆ ನಿಮ್ಗೆಲ್ಲರಿಗೆ ಹೇಳಿದೆ.
ದರ್ಶನ ಮಾಡಿ ಈಗ ಬಂದೀವಿ.
ತೆಳಗ್ ಸಿಗಮ್. ತೆಳಗ ಸ್ವಲ್ಪ ತೆಳಗ ಇಳಿತೀವಲ್ಲ, ಒಂದು ಗುಹೆ ಅದ. ಅದು ಯಾರು ತೋರ್ಸಲ್ಲ, ನಾನು ನಿಮ್ಗೆ ತೋರ್ಸಕತ್ತೀನಿ. ಅದು ಯಾರು ಇಲ್ಲಿ ಒಳಗೆ ಬಿಡಲ್ಲ. ನಾವು ಬಂದೀವಿ ನೋಡ್ರಿ ಈಗ ಅಂಜನಾದ್ರಿಯ ತಳಗ. ಇಲ್ಲಿ ನೋಡ್ರಿ, ಕಿಲ್ಲಿ ಇದರಿಂದ ಒಳಗಡೆ ಇನ್ನೋ ಗುಹೆ ಅವ, ಒಂದು ಮೂರ್ನಾಲ್ಕು ಅವ. ಮೂರ್ನಾಲ್ಕಲ್ಲ, ಜಾಸ್ತಿ ಅವ.
101.
101 ಗುಹೆಗಳು ಒಳಗ.
ತಪಸ್ಸು ಕುಂದ್ರದಿಲ್ಲಿ.
ತಪಸ್ಸೇ ಇಲ್ಲಿ ಕೂಡೋದಿಲ್ಲ ನೋಡ್ರಿ. ಹೋಮಖಂಡ ಇಲ್ಲಿ ನೋಡ್ರಿ. ಎಲ್ಲರಿಂದ ಎಲ್ಲ ಜೈ ಶ್ರೀರಾಮ್ ಅಂತ ಬರ್ತಾರೆ. ಯಾರು ತೋರ್ಸಲ್ಲ ಇದು. ಇದು ಯಾರು ಬಿಡಲ್ಲ ಇಲ್ಲಿ. ನಾವು ಬಚ್ಚಿಡ್ಕೊಂಡು ಬಂದ್ಬಿಟ್ಟಿದ್ವಿ ನೋಡ್ರಿ. ಮುಂದೆ ಸಿಗ ಮ್ಯಾಗ ದರ್ಶನ ಮಾಡ್ಕೊಂಡ್ ಬಂದಿವಿ. ಇವಾಗ ಗಾಡ್ಯಾಗ ಕುಂತ ಹಂಪಿಗೆ ತಿರ್ಗಾಡಕ್ ಹೊಂಟಿವಿ. ನಡ್ರಿ ಬಾಯ್. ಸಿಗ ಜಸ್ಟ್ ಜಸ್ಟ್ ಇವಾಗ ಬಂದು ರೀಚ್ ಆದ್ವಿ ಹಂಪಿ. ಇಲ್ಲಿ ನೋಡ್ರಿ, ಕಾಣ್ಸಕತ್ತಲ್ಲ ಅದು ಇದೇ. ಅದು ಬಂಗಾರದ ಬಿಸ್ನೆಸ್ ನಡೀತಿತ್ತು ಅಂತಂದ್ರಲ್ಲ, ಇದೇ ನೋಡ್ರಿ ಆ ಜಾಗ. ಅಣ್ಣ, ಇದೇ ಅಣ್ಣ ಅದು ಗೋಲ್ಡ್ ಬಿಸ್ನೆಸ್ ನಡೀತಿದೆ ಅಂತಿದ್ರಲ್ಲ, ಇದೇ ನೋಡೋಣ. ಇವೆಲ್ಲ ಇಲ್ಲೇ ಬಂಗಾರ ವ್ಯಾಪಾರ ಆಗೋದು ಇಲ್ಲೇ ಐತಿ ನೋಡ್. ನಾವು ಒಳಗೆ ಹೋಗಮ್ಮ, ನೋಡಮ್ಮ. ಹಾ, ಇವಾಗ ಮಾರವಲ್ರಿ, ಎಲ್ಲರೂ ಸತ್ತಾರ, ನೀನೇ ಮಾರೋ.
ಗೋಲ್ಡ್ ಮಾರವಲ್ರಲ್ಲ.
ಅದೇ ಅಲ್ಲಿ ಏನಂತ ನೋಡು ಗಾಡಿ.
ಇನ್ನ ಕೆಲಸ ನಡೆದು ನೋಡ್ರಿ. ಮೊದ್ಲಿನ ತೋರ್ಸೋ ಸಲಕ ಎಲ್ಲರೂ ಮಾಡಕತ್ತಾರ. ಚಲೋ ರೆಡಿ ನೋಡ್ರಿ ಬೈ. ನೀವು ಬಾಜು ನೋಡ್ರಿ, ಇಷ್ಟ್ ದೊಡ್ಡದು ಮಸ್ತ್ ಕಾಣತದ. ಅಯ್ಯೇ, ಆ ಕಡೆ ಎಂಟ್ರೆನ್ಸ್ ಅದ. ಅಣ್ಣ, ಇದ್ರ ಹೆಸರೇನಣ್ಣ? ಇದು ಯಾವ ದೇವ್ರು?
ಹಂಪಿ.
ಇದು ಹಂಪಿ ವಿರೂಪಾಕ್ಷೇಶ್ವರ.
ಹಂಪಿ ವಿರೂಪಾಕ್ಷೇಶ್ವರ ಅಂತ. ಒಂಟಿ ಒಳಗ ಇಲ್ಲಿ ನೋಡ್ರಿ. ಈಗ ನಮ್ಮ ಫೋನ್ದಾಗ ಸ್ಟೋರೇಜ್ ಭಾಳ ಕಮ್ಮಿ ಅದ. ಸಂಸಾರ ಸಣ್ಣದಾಗ ನಡ್ಸ್ಬೇಕು. ನಾನು ಸ್ವಲ್ಪ ಮುಂದೆ ಮುಂದೆ ಸಿಗ್ತಿರ್ತೀನಿ.
ಮುಂದೆ 15 ಪ್ರೋ ಮ್ಯಾಕ್ಸ್ ಅಂತೀವಿ.
ಇಲ್ಲಿ ನೋಡ್ರಿ ಈಗ. ಹಾ, ತಗೊಮು. ಅದು ರೊಕ್ಕ ಇಲ್ಲ ತಿನ್ನಕ್ ಉಣಕ. ತಗೋ ಟೈಮಿಗೆ ತಗೊಮ್.
ಅದು 10 ರೂಪಾಯಿ ಚಾಕಿಲ್ಲ.
ನಾವು ಒಳಗೆ ಹೋಗಮ್. ಚಾಕು ಇಲ್ಲ, ಕಾಲು ಸುಡಕತ್ತವ. ನಾನು ನಿಮ್ಗೆ ಸಿಗ್ತೀನಿ. ಕಾಲು ಜಾರಕತ್ತ.
ಯಾರು ಫೋನ್ ಪೇ 10 ರೂಪಾಯಿ ಹಾಕ್ಬಿಡ್ರಿ.
ಹಾಂ, 10 ರೂಪಾಯಿ ಹಾಕ್ರಿ, ಸ್ಕ್ಯಾನರ್ ಕಳಿಸ್ತೀವಿ, ನಿಮ್ಮ ಪುಣ್ಯ ಬರ್ತದೆ. ನಾ ಬಂಗಾರ ಒತ್ತಿಟ್ಟಿಗೆಸಿ ಐಫೋನ್ ತೊಗೋಬೇಕನ್ನಾಗತ್ತೀನಿ. ನಡ್ರಿ, ನಿಮಗೆ ಸಿಗಮ್ ಒಳಗೆ ವಿರೂಪಾಕ್ಷ ದೇವಾಲಯದಾಗ. ಫಾರಿನರ್ಸ್ ಇತಿಹಾಸ ಬಗ್ಗೆ ನೋಡಕ್ ಬಂದಾರ. ಇವ ಇದು ಹೇಳಕತ್ತ ಗಾಡಿ ನೋಡಕ್ ಬಂದಿದ್ವಿ ಲಕ್ಷ್ಮಿಗೆ. ಅಲ್ಲಿ ಸ್ನಾನ ಮಾಡ್ಸಕತ್ತಾರ ಅಲ್ಲಿ ಒಳಗಡೆ. ಅಲ್ಲಿಗ ತೋರಿಸ್ತೀನಿ, ಅಲ್ಲಿ ಹೋಗ್ತೀನಿ. ಮೊನ್ನೆ ನಮ್ಮ ಡಾಕ್ಟರ್ ತೋರಿಸಿದ್ರಲ್ಲ, ಅದೇ ಅಲ್ಲಿ ಹೋಗೋಣ. ಅಲ್ಲಿ ಹೋಗಿ ನೋಡೋಣ ಬೈ. ಲಕ್ಷ್ಮಿ ಇಲ್ಲಿ ನೋಡ್ರಿ, ಅದ್ರ ಬಲ್ಲಿ ಹೋಗಮ್ ನಾವು. ನೋಡಿ ಎಗಿರ ಎಗಿರ ನೀರ್ ಎಷ್ಟದ ಲಕ್ಷ್ಮಿ ಮುಟ್ಲ ಅಂಜಿಗೆ ಬರಕತ್ತದ. ಓ, ಸ್ನಾನ ಮಾಡ್ಸಕತ್ತ. ಇಲ್ಲಿ ನೋಡ್ರಿ, ತಿಕ್ಕಾಕತ್ತ.
ಇಲ್ಲಿ ನೋಡ್ರಿ, ಮುಂದೆ ಉಸಿರಾಡಕ ತೋರಿಸ್ತಿದ್ದಾರೆ, ಅವ್ರಿಗೆ ತಿಕ್ತಿದ್ದಾರೆ.
ಲಕ್ಷ್ಮಿ.
ಹೋಗ್ತಾನವ, ಹೋಗೋದ್ರಾಗ ಮೊದ್ಲು ನೀರಾಗ ಎಷ್ಟು ತಣ್ಣಗ ಆರಾಮ್ಸೆ ಉಸಿರಾಡಕತ್ತದ. ಅವ್ರು ತಿಕ್ಕೆ ತಿಕ್ಕಕತ್ತಾರ, ಆರಾಮ್ಸೆ ಮಕ್ಕಂಗ ನೀರು ಕುಡಿಯಕತ್ತ.
ಅಣ್ಣ, ನೀರು ಬಿತ್ತು ಹೋಗಲ್ಲ.
ಉಸಿರಾಡಕತ್ತ ಕಾಲು ಹಂಗೆ ಬೇಕಂತ ತೋರ್ಸಲ್ಲ ಈಗ ನಾನೇ. ಈ ಸೈಡ್ ಇಷ್ಟೊತ್ತು ಅಲ್ಲೇ ಏನು ಹಳ್ಳದಾಗ ಹೆಂಗೆ ಹೆಂಗೆ ಕಣ್ಣು ಕೆಂಪಗಾಗ, ಅದಕ್ಕೆ ಚಸ್ಮಾ ಹಾಕೊಂಡು ಹೊಂಟೀನಿ. ಗೋವಾಕ್ ಹೋಗ್ಬೇಕಂತ. ಇಲ್ಲಿಂದ ವ್ಯೂ ಭಾರಿ ಕಾಣ್ತದೆ ನೋಡ್ರಿ. ನಡ್ರಿ ಬೇಕು, ಗಾಡಿಯಾಗ ಸಿಗ್ತದೆ. ಗಾಡಿ ಒಳಗೆ ಕುಂತೀವಿ, ಕಲ್ಲಿನ ರಥ ನೋಡಕ್ ಹೊಂಟೀವಿ ಎಲ್ಲರೂ, ನಮ್ಮ ಹುಡುಗರು ನಾವೆಲ್ಲರೂ. ನಡ್ರಿ, ಅದ್ ನೋಡಮ್ ಮಸ್ತಾಗಿ ಬೈ. ಹೋಗಿ ಬಂದು ಇವಾಗ ಮನೇಲಿ ಕುಂತೀವಿ ಮಂಜಣ್ಣಲ್ಲಿ.
ಮಂಜಣ್ಣ.
ಹಾ, ನೀನು ನೀ ಕುಂತೆ ಆಯ್ತು? ಇವಾಗ ಇದು ಫುಲ್ ಟೈರ್ಡ್ ಆಗಿ ಸ್ವಲ್ಪ ಬ್ಲಾಗ್ ಎಡಿಟ್ ಮಾಡಮು. ಎಡಿಟ್ ಮಾಡಿ ಸಿಗಮ್. ನಮ್ಮ ಬ್ಲಾಗಿಗೆ ಇಲ್ಲೇ ಎಂಡ್ ಮಾಡಮ್. I hope video ಚೆನ್ನಾಗಿ ಅನಿಸಿದೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀವಿ next vlog. Thank you for watching, bye. ಸಿಗ್ತೀವಿ ಆಮೇಲೆ.